ನಾರಂಜ ಕ್ರೈಮ್ ಬೀಟ್ಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ ಒಂದು ಅಪರಾಧ ನಡೀತೆ, ಒಂದಲ್ಲ ಒಂದು ಕೊಲೆಗೆ ಸುಲಿಗೆ ನಡೀತೆ, ಒಂದಲ್ಲ ಒಂದು ರೇಪ್ ಆಗುತ್ತೆ, ಒಂದಲ್ಲ ಒಂದು ಅತ್ಯಾಚಾರ ಅನ್ಯಾಯವಾಗುತ್ತೆ. ಅದರ ಹಿಂದೆ ಇರುತ್ತೆ ನಾರಂಜ ಎಕ್ಸ್ಪ್ರೆಸ್ನ ಕ್ರೈಮ್ ಬೀಟ್. ಆ ಸುದ್ದಿಗಳತ್ತ ಇವತ್ತಿನ ಒಂದು ಸುದ್ದಿ ನೋಡ್ಕೊಂಡು ಬರೋಣ NARANJA EXPRESS ಕ್ರೈಮ್ ಬೀಟ್ನಲ್ಲಿ. ನಾನು ನಿಮ್ಮ MP Mudale. ನೋಡಿದ್ರಲ್ಲ ಬಂಧುಗಳೇ, ಫಿಲ್ಮಿ ಸ್ಟೈಲ್ನಲ್ಲಿ ಗೂಡ್ಸ್ ವಾಹನದಲ್ಲಿ ಅಕ್ರಮ ಗಾಂಜಾ ಸಾಗಾಟ ಮಾಡುತ್ತಿರುವಂತಹ ಆರೋಪಿಗಳು ಇವತ್ತು ಅಂಧರಾಗಿದ್ದಾರೆ. ಬೀದರ್ ಜಿಲ್ಲೆಯ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ಮಾಡುವ ಮೂಲಕ ಅಪಾರ ಪ್ರಮಾಣದಲ್ಲಿ ಗಾಂಜಾ ಜಪ್ತಿ ಮಾಡಿದ್ದಾರೆ. ಬರೋಬ್ಬರಿ 6.60 ಕೋಟಿ ಮೌಲ್ಯದ ಅಂದಾಜು ಎಂದು ಹೇಳಲಾಗ್ತಾ ಇದೆ. ಈ ಗಾಂಜಾದ 660 ಕಿಲೋ ಗಾಂಜಾನ ಜಪ್ತಿ ಮಾಡಿಕೊಂಡಿದ್ದಾರೆ ಎಂಬ ಮಾಹಿತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಹೇಳಿದ್ದಾರೆ. ಈಗಾಗಲೇ ಹೈದರಾಬಾದ್, ಮುಂಬೈ, ಮಹಾರಾಷ್ಟ್ರ ಹೆದ್ದಾರಿ ಮೂಲಕ ಈ ಗಾಂಜಾ ಸಾಗಾಟ ಮಾಡ್ತಾಯಿದ್ರು. ಟಾಟಾ ಗೂಡ್ಸ್ ವಾಹನದಲ್ಲಿ ಒಡಿಶಾ ರಾಜ್ಯದಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಗಾಂಜಾ ಸಾಗಿಸುತ್ತಿದ್ದ ಖದೀಮರು ಇವತ್ತು ಪೊಲೀಸರ ಬೇಟೆಯಾಡದಿಂದ ಸಿಕ್ಕಿ ಬಿದ್ದಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ಮಡುಳಪ್ಪ ತಂಡದ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 65 ರಾಜೇಶ್ವರ್ ಬಳಿ ಪೊಲೀಸರಿಂದ ಗಾಂಜಾ ಜಪ್ತಿ ಮಾಡಿಕೊಳ್ಳಲಾಗಿದೆ. ಗಾಂಜಾ ವಾಸನೆ ಬರಬಾರದೆಂಬ ಕಾರಣದಿಂದಾಗಿ ಗೂಡ್ಸ್ ವಾಹನದಲ್ಲಿ ಮೊಟ್ಟೆಗಳನ್ನು ಹಾಕಿ ಸಾಗಾಟ ಮಾಡುತ್ತಿದ್ದ ಚಾಲಕ ಆರೋಪಿ ಅಂಧರಾಗಿದ್ದಾನೆ. ಗಾಂಜಾ ಸಾಗಿಸುತ್ತಿದ್ದ ಇಬ್ಬರು ಬೀದರ್ ಜಿಲ್ಲೆಯ ಮೂಲದ ಇಬ್ಬರನ್ನ ಆರೋಪಿಗಳನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗ್ತಾ ಇದೆ. ಬಸವಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದುಕೊಂಡಿರುವಂಥ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೀಗೆಲ್ಲ ಹೇಳಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಖಚಿತ ಮಾಹಿತಿ ಮೇರೆಗೆ ಸುಮಾರು 660 ಕಿಲೋ ಗಾಂಜಾನ ಸೀಸ್ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಇದನ್ನು ಒರಿಸ್ಸಾದಿಂದ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಹಾರಾಷ್ಟ್ರ ಶೋಲಾಪುರ್ ಅಲ್ಲಿಗೆ ಡೆಲಿವರಿ ಮಾಡಬೇಕಂತ ಇಬ್ಬರು ಆರೋಪಿಗಳು ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಿರುವಾಗ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಗಾಂಜಾನ ವಶಕ್ಕೆ ಪಡೆದಿದ್ದಾರೆ. ಸುಮಾರು 660 ಕಿಲೋ ಗಾಂಜಾ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ 6.6 ಕ್ರೋರ್ಸ್ ಇದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಹೆಂಗೆ ಬಂತು ಸರ್ ಮಾಹಿತಿ ಪೊಲೀಸರಿಗೆ? ಯಾಕಂತ ದೊಡ್ಡ
ಮಾಹಿತಿ ಗೌಪ್ಯವಾಗಿದೆ.
ಅಂದ್ರೆ ಸರ್, ಇವರು ಫಸ್ಟ್ ಟೈಮ್ ಮಾಡ್ತಾ ಇದ್ರ, ಪ್ರತಿ ಸಲ ಈ ತರ ಏನಾದ್ರು?
Is not a first timer. ಈ ವ್ಯಕ್ತಿ ಮೇಲೆ ಈ ಹಿಂದೆ ಕಲಬುರಗಿ ಸಿಟಿಯಲ್ಲಿ ಒಂದು NDPS ಪ್ರಕರಣ ಇದೆ ಅಂತ ಗೊತ್ತಾಗ್ತಾ ಇದೆ. ಇದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಹೈದರಾಬಾದಲ್ಲಿವೆ. ಮೂಲತಃ ಈ ವ್ಯಕ್ತಿ ನಮ್ಮ ಬೀದರ್ ಜಿಲ್ಲೆಯವನೇ, ಬಟ್ 15 ವರ್ಷದಿಂದ ಸುಮಾರು ಹೈದರಾಬಾದಲ್ಲೇ ಇರ್ತಿದ್ದಾನಂತ ಮಾಹಿತಿ ಇದೆ.
ಎಷ್ಟು ಜನ ಆರೋಪಿತರಿದ್ದಾರೆ ಸರ್ ಇಲ್ಲಿ?
ಆರೋಪಿಗಳು ಇಬ್ಬರಿದ್ದಾರೆ.
ಎಷ್ಟು ಗಂಟೆಗೆ ಇದು ಮಾಡಿದ್ರು ಸರ್ ಟೈಮು?
ಇವತ್ತು ಮಧ್ಯಾಹ್ನ.
ಎಲ್ಲಿ ಸರ್ ಇದು ಮಾಡಿದ್ದು?
ನಮ್ಮ ಹೈವೇ ಮೇಲೆ, highway going to Mumbai, Hyderabad Mumbai highway ಮೇಲೆ ಹಿಡಿದಿದ್ದಾರೆ.
ಹ್ಞೂ.
ನಾವು ಏನು ಹೇಳಬೇಕಂತ ಬಯಸ್ತಾ ಇದ್ದೇವೆ ಅಂದರೆ, we show zero tolerance to NDPS. ಡ್ರಗ್ಸ್ಗೆ zero tolerance Bidar police ವತಿಯಿಂದ ಅಂತ ನಾವು ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಅಂದ್ರೆ ಇದನ್ನ ಕಳ್ಳ ಸಾಗಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್? ಏನಾದರೂ ಫಿಲ್ಮ್ ಏನೋ ಹೆಂಗೆ ಮಾಡ್ತಾ ಇದ್ದಾರೆ?
ಈ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ತುಂಬಿದ್ದಾರೆ, ಎಗ್ಸ್ ಟ್ರೇಸ್ ತುಂಬಿದ್ದಾರೆ.
ಹ್ಞೂ.
ಆ ಎಗ್ಸ್ ಟ್ರೇಸ್ ಹಿಂದೆ ಇದನ್ನ ಮಾಲನ್ನು ಇಟ್ಕೊಂಡು ಸಾಗಣೆ ಮಾಡ್ತಾ ಇದ್ದಾರೆ.
ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಮೂಲಕ ಈ ಒಂದು ರಸ್ತೆ ಮೂಲಕ ಇವು ಗಾಂಜಾ ಸಪ್ಲೈಯರ್ ಎಲ್ಲ ಜಾಸ್ತಿ ಆಗ್ತಂತ ಪ್ರಕರಣಗಳು.
ಅಂದ್ರೆ
ಹೌದು, ನಮ್ಮದು ಬೀದರ್ ಜಿಲ್ಲೆ, it is on interjunction of three states. So Bidar ಮುಖಾಂತರ ಟ್ರಾನ್ಸಿಟ್ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಮಾಡ್ತಾ ಇದ್ದನ್ನು ಮಾಹಿತಿ ಇದೆ ನಮಗೆ.
ಅಂದ್ರೆ ಸರ್, ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ ಇದು ಮಾಹಿತಿ?
It is from Malkangiri, Orissa.
Orissa.
Registration AP registration ಇದೆ. ಮಾಲ್ ತಗೊಂಡು ಬರ್ತಿರೋದು ಮಾತ್ರ ಮಲ್ಕಾನ್ಗಿರಿ ಒರಿಸ್ಸಾದಿಂದ ಅಂತ ಆರೋಪಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಸರ್, ರೆಗ್ಯುಲರ್ ಗಾಡಿ ಚೆಕ್ ಮಾಡೋದಕ್ಕೆ ಸರ್, ಅಲ್ಲಿ ಮಾಹಿತಿ ಏನಾದ್ರು ಇಲ್ಲ ಗಾಡಿ.
ಅಂದ್ರೆ ರೆಗ್ಯುಲರ್ ಆಗಿ ಸಿಕ್ಕಿದೆ ಅಥವಾ ಖಚಿತ ಮಾಹಿತಿ ಮೇರೆಗೆ ದಾಳಿ ಆಗಿರೋದು ಸರ್?
ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ದೇವೆ ನಾವು.
ಟೀಮ್ ಇನ್ನೂ ಇದ್ದಾರಾ ಸರ್ ಇನ್ನು?
ಈಗ ಇಬ್ಬರು ಆರೋಪಿಗಳು ಬೀದರ್ ಮೂಲದವರು ಸರ್?
ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ. ಇವರು ತಗೊಂಡು ಹೋಗಿ ಅಲ್ಲಿ ಸೋಲಾಪುರಲ್ಲಿ ಬೇರೆಯವರಿಗೆ ಡೆಲಿವರಿ ಮಾಡ್ತಾ ಇದ್ದಾರೆ. ಅದರ ಮಾಹಿತಿ ಕೂಡ ಪಡೀತಾ ಇದ್ದೇವೆ.
ಅಂದ್ರೆ
ಅಂದ್ರೆ ಈ ಹಿಂದೆ ಕೂಡ ಮಾಡ್ತಾ ಇದಾರಾ ಇದೇ ತರ?
ಈ ಹಿಂದೆ ಕೂಡ ಒಂದೆರಡು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ಇಲ್ಲ ಸರ್, ಈಗ ಇವರು ಒರಿಸ್ಸಲ್ಲಿಂದ ಇವರೇ ತಂದಿದ್ದಾರಾ ಅಥವಾ ಇದರ ಹಿಂದೆ ಗ್ಯಾಂಗ್ ಇದೆಯಾ?
ಅಲ್ಲಿ ಕೂಡ ಬೇರೆ ಅವ್ರ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವರ ಹೆಸರುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ತನಿಖೆ ಮುಂದುವರಿಸ್ತೀವಿ ನಾವು ಅದನ್ನು.
ಇಬ್ಬರು ಆರೋಪಿಗಳು ಬೀದರ್ ಮೂಲದವರು ಸರ್?
ಹೌದು.
ಇಲ್ಲ, ಅಣ್ಣ ತಮ್ಮರ ಸರ್ ಒಂದೇ?
ನೋನು.
ಹಾಂ ಹಾಂ ಅದೇನೋ ಮೊಟ್ಟೆ ಅದೆಲ್ಲ ಇದು ಮಾಡಿದಾರೆ ಸರ್ ಅದು?
ಹೌದು, ಅದು ಸ್ಮೆಲ್ ಬರಬಾರ್ದು ಅಂತ ಹೇಳಿ, ಈ ಗಾಂಜಾ ಸ್ಮೆಲ್ ಹೊರಗಡೆ ಬರಬಾರ್ದು ಅಂತ ಹೇಳಿ ಎಗ್ಸನ್ನು ಇಟ್ಟಿದ್ದಾರೆ.
ಹಾಂ.
ಸೊ ಅಂದರೆ ಕದ್ದು ಮುಚ್ಚಿ ಕನ್ಸೀಲ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡಿದ್ದಾರೆ.
Sir, thank you.
Thank you.